ತಗೊಬಂದು 100 ದಿನದಲ್ಲಿ ಎಲ್ಲರ ಅಕೌಂಟ್ಗಳಿಗೆ 15 ಲಕ್ಷ ರೂಪಾಯಿ, 15 ಲಕ್ಷ ರೂಪಾಯಿ, 15 ಲಕ್ಷ ರೂಪಾಯಿ ಹಾಕ್ತೀನಿ ಅಂತ ಹೇಳಿದ್ರು. ನೀವು ಹೇಳಿ, ಈಗ 10 ವರ್ಷ ಆಯ್ತು ಪ್ರಧಾನಮಂತ್ರಿಯಾಗಿ, 15 ಲಕ್ಷ ರೂಪಾಯಿ ಹಾಕಿದ್ರ? ಹಾಕ್ಲಿಲ್ಲ. ಒಬ್ಬ ಈ ದೇಶದ ಪ್ರಧಾನಮಂತ್ರಿಯಾಗಿ 15 ಲಕ್ಷ ರೂಪಾಯಿಗಳನ್ನ ತರ್ಲಿಕ್ಕೆ ಆಗಲ್ಲ ಅಂತ ಗೊತ್ತಿದ್ರು ಕೂಡ ಯಾಕೆ ಈ ಭರವಸೆಯನ್ನ ಕೊಟ್ಟರು? ಓಟ್ಗೋಸ್ಕರ ಏನೆಲ್ಲ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾವು ಏನು ಮಾತು ಕೊಡ್ತೀವಿ ಆ ಮಾತಿನಂತೆ ನಡ್ಕೋಬೇಕು. ಏನು ಭರವಸೆ ಕೊಡ್ತೀವಿ ಆ ಭರವಸೆಗಳನ್ನು ಈಡೇರಿಸಬೇಕು. ಏನು ಆಶ್ವಾಸನೆಗಳನ್ನು ಕೊಡ್ತೀವಿ ಆ ಆಶ್ವಾಸನೆಗಳನ್ನು ನೆರವೇರಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಮೋದಿಯವರು 10 ವರ್ಷ ಆದರೂ ಕೂಡ ಇವತ್ತಿನವರಿಗೆ ನಿಮಗೆ ಏನಾದ್ರು 15 ರೂಪಾಯಿ ಬಂದಿದೆಯಾ ಹೇಳಿ ನೋಡೋಣ. 15 ರೂಪಾಯಿಗಳು ಕೂಡ ಬಂದಿಲ್ಲ. ಅದ್ಮೇಲೆ ಯಾಕೆ ಮೋದಿಯವರು 15 ಲಕ್ಷಕ್ಕೆ ತಂದು ಹಾಕ್ತಿಂತ ಎಲ್ಲರ ಅಕೌಂಟಿಗೂ ಹಾಕ್ಬಿಡ್ತೀನಿ ಅಂತ ಹೇಳಿದ್ರು? 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂತಂದ್ರು, ಕೊಟ್ರ? ಪ್ರತಿ ವರ್ಷ 2 ಕೋಟಿ ಉದ್ಯೋಗ ಅಂದ್ರೆ 10 ವರ್ಷ ಆಯ್ತು ನರೇಂದ್ರ ಮೋದಿ ಅವರೇ, 20 ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡಬೇಕಾಗಿತ್ತು. ಮಾಡಿದ್ರ? ಮಾಡಲಿಲ್ಲ. ರೈತರ ಆದಾಯವನ್ನ ದುಪ್ಪಟ್ಟು ಮಾಡ್ತೀನಿ 2022ಕ್ಕೆ ಅಂತಂದ್ರು, ಮಾಡಿದ್ರ? ಡಾಲರ್ಸ್ ಬೆಲೆಯನ್ನ ಕಡಿಮೆ ಮಾಡಿ ರೂಪಾಯಿ ಮೌಲ್ಯವನ್ನು ಹೆಚ್ಚು ಮಾಡ್ತೀನಿ ಅಂತಂದ್ರು. ಅವತ್ತು ಒಂದು ಡಾಲರ್ಗೆ ಇಂಡಿಯನ್ ರುಪಿ ಎಷ್ಟಿತ್ತಪ್ಪ ಅಂತಂದ್ರೆ 58 ರೂಪಾಯಿ ಇತ್ತು. 58 ರೂಪಾಯಿ. ಇವತ್ತು 83 ರೂಪಾಯಿ ಇದೆ. 83 ರೂಪಾಯಿ ಇದೆ. ಅದನ್ನು ಮಾಡ್ಲಿಕ್ಕಾಗಲಿಲ್ಲ. ಅಚ್ಚೇ ದಿನ ಆಯೇಗ ಅಂತಂದ್ರು. ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಒಳ್ಳೆಯ ದಿನಗಳು ಬರ್ದ್ಬಿಡ್ತವೆ, congress ಕೆಟ್ಟ ದಿನಗಳನ್ನ ನಿರ್ಮಾಣ ಮಾಡಿಬಿಟ್ಟಿದ್ದಾರೆ, ಒಳ್ಳೆ ದಿನ ಬರಬೇಕಾದ್ರೆ ಬಿಜೆಪಿಗೆ ಓಟ್ ಕೊಡಿ ಅಂತ ಹೇಳಿದ್ರು. ಎಲ್ಲ ಅಗತ್ಯ ವಸ್ತುಗಳ ಬೆಲೆಗಳನ್ನೆಲ್ಲ ಇಳಿಸ್ಬಿಡ್ತೀನಿ. ಆಯ್ತು, ಒಳ್ಳೆ ದಿನ ಬಂತ? 10 ವರ್ಷ ಆಯ್ತು, ಒಳ್ಳೆ ದಿನ ಬಂತ? ಬರ್ಲಿಲ್ಲ.
ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂದ್ರು, ಮಾಡಿದ್ರ? ಮಾಡಲಿಲ್ಲ. ಮತ್ತೆ ಯಾವುದನ್ನು ಮಾಡಿದ್ರಿ ನೀವು? ಯಾವುದನ್ನು ಮಾಡಿದ್ರಿ? ನಿನ್ನೆ ಚಿಕ್ಕಬಳ್ಳಾಪುರದಲ್ಲಿ ಒಂದು ಪ್ರಚಾರ ಸಭೆ ಇತ್ತು, Bengaluru ಇನಲ್ಲೂ ಕೂಡ ಪ್ರಚಾರ ಸಭೆ ಇತ್ತು. ನರೇಂದ್ರ ಮೋದಿ ಅವರು ಬಂದಿದ್ರು. ಚಿಕ್ಕಬಳ್ಳಾಪುರದಲ್ಲಿ ದೇವೇಗೌಡರು ಅಟೆಂಡ್ ಮಾಡಿದ್ರು. ಅವರು ಅಟೆಂಡ್ ಮಾಡಿ, ನಾವು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದೀವಲ್ಲ, ಖಾಲಿ ಚೆಂಬು ಕೊಟ್ಟರು karnataka ಕ್ಕೆ, ಇಡೀ ದೇಶಕ್ಕೆ ಖಾಲಿ ಚೆಂಬು ಕೊಟ್ಟರು ಅಂತ ನಾವು ಹೇಳಿದೆವು. ನಾವು ಅಸತ್ಯ ಹೇಳಿಲ್ಲ, ಸುಳ್ಳು ಹೇಳಿಲ್ಲ, ಸತ್ಯವನ್ನು ಹೇಳಿದ್ದೇವೆ. karnataka ಕ್ಕೆ ಏನೂ ಮಾಡಿಲ್ಲ, ಈ ದೇಶದ ಬಡವರಿಗೆ ಏನೂ ಮಾಡಿಲ್ಲ ಅಂತೇಳಿ ನಾವು ಅಡ್ವರ್ಟೈಸ್ಮೆಂಟ್ ಮೂಲಕ ಜನರಿಗೆ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು. ಅದಕ್ಕೆ ದೇವೇಗೌಡರು ಹಿಂದೂ ಪತ್ರಿಕೆಯಲ್ಲಿ ಬಂದಿದ್ದಂಥ ಅಡ್ವರ್ಟೈಸ್ಮೆಂಟನ್ನು ಇಟ್ಕೊಂಡು ಈ ಖಾಲಿ ಬಿಂದಿಗೆ, ಖಾಲಿ ಕೊಡ, ಖಾಲಿ ಚೆಂಬು, ಖಾಲಿ ಚೊಂಬು, ಇದನ್ನ ಮನಮೋಹನ್ ಸಿಂಗ್ ಅವರು ಬಿಟ್ಬಿಟ್ಟು ಹೋದ್ರು. ಯಾರು ಹೇಳಿದ್ರು ಇದನ್ನ? ಮಿಸ್ಟರ್ ದೇವೇಗೌಡ. ಮಿಸ್ಟರ್ ದೇವೇಗೌಡ ಖಾಲಿ ಚೆಂಬನ್ನ ಬಿಟ್ಬಿಟ್ಟು ಹೋಗಿದ್ರು ಮನಮೋಹನ್ ಸಿಂಗ್ ಅವರು. ಅದನ್ನ ನರೇಂದ್ರ ಮೋದಿ ಅವರು ಬಂದು ಅಕ್ಷಯ ಪಾತ್ರೆ ಮಾಡಿಬಿಟ್ರು. ಅಕ್ಷಯ ಪಾತ್ರ, ಅಕ್ಷಯ ಪಾತ್ರೆ ಅಂತಂದ್ರೆ ಈ ರಾಜ್ಯದಲ್ಲಿ ಕಷ್ಟನೇ ಇರೋದಿಲ್ಲ, ಎಲ್ಲ ಸುಖವಾಗಿದ್ದಾರೆ, ಸಮೃದ್ಧಿಯಾಗಿದ್ದಾರೆ ಅಂತ ಹೇಳಲಿಕ್ಕೆ ಅಕ್ಷಯ ಪಾತ್ರೆ ಅಂತ ಹೇಳಿದ್ದಾರೆ. ಇದು ನಿಜನಾ? ಒಬ್ಬ ಮಾಜಿ ಪ್ರಧಾನಮಂತ್ರಿ ಇಷ್ಟೊಂದು ಸುಳ್ಳು ಹೇಳಿದ್ರಲ್ಲ, ಹೇಳ್ಬೋದಾ? ಇವರಿಬ್ರು ಹೆಂಗಿತ್ತಪ್ಪ ನಿನ್ನೆ ಸಭೆ ಅಂತಂದ್ರೆ, ಒಬ್ರಿಗೊಬ್ರು ಪೈಪೋಟಿಗಿಳಿದು ಬಿಟ್ಟಿದ್ರು ಸುಳ್ಳು ಹೇಳಕ್ಕೆ. ನರೇಂದ್ರ ಮೋದಿಯವರು ಸುಳ್ಳು ಹೇಳೋದು, ಮಾಜಿ ಪ್ರಧಾನಮಂತ್ರಿನೂ ಸುಳ್ಳು ಹೇಳೋದು, ಇಬ್ಬರು ಸುಳ್ಳು ಹೇಳಿ ಹೇಳಿ ಈ ದೇಶದ ಜನರಿಗೆ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನ ಮಾಡಕ್ ಪ್ರಯತ್ನ ಮಾಡಿದ್ರು. ನಾನು ದೇವೇಗೌಡರು ಇಷ್ಟೊಂದು ಕೆಳಮಟ್ಟಕ್ಕೆ ಇಳೀತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಇಷ್ಟೊಂದು ಕೆಳಮಟ್ಟಕ್ಕೆ ಇಳೀತಾರೆ ಅಂತ ಇಲ್ಲ. ಅಕ್ಷಯ ಪಾತ್ರೆ, ಅಕ್ಷಯ ಪಾತ್ರೆ. ನಾನು ಕೇಳ್ತೀನಿ ದೇವೇಗೌಡರಿಗೆ, ದೇವೇಗೌಡ್ರೆ, ನೀವು ಮಾಜಿ ಪ್ರಧಾನಮಂತ್ರಿ ಆಗಿದ್ದವರು, ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದವರು, ಲೋಕಸಭೆಯಲ್ಲಿ ರಾಜ್ಯಸಭೆಯಲ್ಲಿ ಇದ್ದೀರಿ, ಬಹಳ ಸಂತೋಷ, ಇರಿ, ನಮ್ದೇನು ತಕರಾರಿಲ್ಲ. ಆದರೆ ನರೇಂದ್ರ ಮೋದಿಯವರು 2013-14ರಲ್ಲಿ ಈ ದೇಶದ ಮೇಲೆ ಎಷ್ಟು ಸಾಲ ಇತ್ತು? ಸ್ವಾತಂತ್ರ್ಯ ಬಂತವಿಂದ ಈ ದೇಶದ ಮೇಲೆ ಸಾಲ ಇದ್ದದ್ದು 53,11,000 ಕೋಟಿ. 53,11,000 ಕೋಟಿ. ಇವತ್ತೆಷ್ಟಿದೆ? ಈ ಮಾರ್ಚ್ವರೆಗೆ, ಕಳೆದ ಮಾರ್ಚ್ವರೆಗೆ ಅವರೇ ಕೊಟ್ಟಿರ್ತಕ್ಕಂಥ ಅಂಕಿಅಂಶಗಳ ಪ್ರಕಾರ 177 ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ ನರೇಂದ್ರ ಮೋದಿಯವರು. 10 ವರ್ಷದಲ್ಲಿ 124 ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ. 124 ಲಕ್ಷ ಕೋಟಿ. ಸ್ವಾತಂತ್ರ್ಯ ಬಂತವಿಂದ 2014ರವರೆಗೆ ಈ ದೇಶದ ಮೇಲೆ ಇದ್ದಂಥ ಸಾಲ 53,11,000 ಕೋಟಿ. ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದ ಮೇಲೆ 10 ವರ್ಷಗಳಲ್ಲಿ 124 ಲಕ್ಷ ಕೋಟಿ. ಇದನ್ನ ಅಕ್ಷಯ ಪಾತ್ರೆ ಅಂತ ಕರಿಬೇಕಾ? ನೀವೇ ಹೇಳಿ, ಪ್ರಜ್ಞಾವಂತ ಮತದಾರರು ನೀವು ಹೇಳ್ಬೇಕು, ನೀವು ಹೇಳ್ಬೇಕು. ಇದಕ್ಕೆ ಬಿಜೆಪಿ ಅವರಿಗೆ ಓಟ್ ಹಾಕ್ಬೇಕಾ? ಬಿಜೆಪಿ ಅಭ್ಯರ್ಥಿಗೆ ಓಟ್ ಹಾಕ್ಬೇಕಾ? ಆ ದೇವೇಗೌಡರು ಅವರು ಏನೋ ರಾಜಕೀಯವಾಗಿ ಮಾತಾಡ್ತಾರೆ. ಈ ಮಂಜುನಾಥನ್ಗೆ ಏನ್ ಬಂದಿತ್ತು ಕೆಲಸ? ಮಂಜುನಾಥನ್ಗಾರು ಗೊತ್ತಾಗಬೇಕಲ್ಲ. ಹೋಗಿ ಹೋಗಿ ಭಾರತ ದೇವೇಗೌಡರು ಮಾತು ಕೇಳ್ಕೊಂಡು ಆ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿದ್ದಾರಲ್ಲ, ನೀವು ಅವ್ರಿಗೆ ತಕ್ಕ ಪಾಠ ಕಲಿಸ್ಬೇಕಾ ಬೇಡ? ಕಲಿಸ್ಬೇಕು. ಅವರು ಡೈರೆಕ್ಟರ್ ಆಗಿದ್ರು, ಜಯದೇವ ಹಾಸ್ಪಿಟಲ್ ಡೈರೆಕ್ಟರ್ ಆಗಿದ್ರು, ಡಾಕ್ಟರ್ ಕೆಲಸ ಮಾಡ್ಕೊಂಡಿದ್ರು. ಡೈರೆಕ್ಟರ್ ಕೆಲಸ ಮುಗಿದ ತಕ್ಷಣನೇ ರಾಜಕೀಯಕ್ಕೆ ಬಂದ್ಬಿಟ್ಟಿದ್ದಾರೆ. ಆಮೇಲೆ ಒಂದು ಕುಟುಂಬದ ರಾಜಕಾರಣಕ್ಕೋಸ್ಕರ ಸ್ವಾರ್ಥ ಮಾಡ್ತಕ್ಕಂಥದ್ದು ದೇವೇಗೌಡರು. ನೋಡಿ, ಹಾಸನದಲ್ಲಿ ಅವ್ರ ಮೊಮ್ಮಗ, ಮಂಡ್ಯದಲ್ಲಿ ಅವ್ರ ಮಗ, ಇಲ್ಲಿ ಅಳಿಯ. ಏನಾದ್ರೂ ಕೋಲಾರ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಆಗದೆ ಹೋಗಿದ್ರೆ ಇನ್ನೊಬ್ಬ ಮಗನೋ ಮಗಳ ಸೊಸೆನೋ ಯಾರೋ ನಿಂತ್ಕೊತಾ ಇದ್ರು ಅಲ್ಲಿ.
ನೋಡಿ, ಈ ತರ ಇವರಿಗೆ ಒಂದು ಕುಟುಂಬದ ರಕ್ಷಣೆಗೋಸ್ಕರ ಈ ರೀತಿಯಾಗಿ ನರೇಂದ್ರ ಮೋದಿಯವರನ್ನ ಆಡಿ ಹೊಗಳಿ, ಇದೇ ದೇವೇಗೌಡರು 2019ರಲ್ಲಿ ನೀವೆಲ್ಲ ಜ್ಞಾಪಕ ಮಾಡ್ಕೋಬೇಕು. ಇದೇ ನರೇಂದ್ರ ಮೋದಿಯವ್ರನ್ನ ಏನಂತ ಕರೆದಿದ್ರು? ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಮಂತ್ರಿ ಆಗ್ಬಿಟ್ರೆ ನಾನು ಈ ದೇಶನೇ ಬಿಟ್ಬಿಡ್ತೀನಿ, ಬಿಜೆಪಿ ಒಂದು ಕೋಮುವಾದಿ ಪಕ್ಷ, ಆ ಪಕ್ಷ ಜೊತೆ ಯಾವ ಕಾರಣಕ್ಕೂ ಕೂಡ ನಾವು ಹೊಂದಾಣಿಕೆ ಮಾಡ್ಕೊಳ್ಳಲ್ಲ, ಅದ ವಿರೋಧ ಮಾಡ್ತಕ್ಕಂಥದ್ದೇ ನಮ್ಮ ಸಿದ್ಧಾಂತ ಅಂತ ಹೇಳಿದವು ದೇವೇಗೌಡರು. ಇವತ್ತು ಆಡಿ ಹೊಗಳ್ತಾರಲ್ಲ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳಿದ್ರು, ನಾನು ಏನಾದರೂ ಮುಂದಿನ ಜನ್ಮದಲ್ಲಿ ಹುಟ್ಲಿಕ್ಕೆ ಅವಕಾಶ ಇದ್ರೆ ನಾನು ಮುಸ್ಲಿಂ ಆಗಿ ಹುಡ್ತೀನಿ. ಇದು ಯಾರು ಹೇಳಿದ್ದು? ಮಿಸ್ಟರ್ ದೇವೇಗೌಡ. ಮಿಸ್ಟರ್ ದೇವೇಗೌಡ. ಈ ಇಷ್ಟೊಂದು ಸುಳ್ಳು ಹೇಳ್ತಕ್ಕಂಥವ್ರಿಗೆ ಓಟ್ ಹಾಕ್ಬೇಕಾ? ಅವ್ರ ಅಳಿನಿಗೆ ಓಟ್ ಹಾಕ್ಬೇಕಾ? ಹಾಕ್ಬಾರ್ದು. DK Suresh ಒಬ್ಬ ಕೆಳ ಹಂತದಿಂದ ಮೇಲಕ್ಕೆ ಬಂದಿರತಕ್ಕಂಥವ್ರು, ಕೆಳ ಹಂತದಿಂದ ಮೇಲಕ್ಕೆ ಬಂದಿರತಕ್ಕಂಥವ್ರು, ಜನರ ಕಷ್ಟ ಸುಖ ಗೊತ್ತಿರ್ತಕ್ಕಂಥವ್ರು, Bengaluru ಗ್ರಾಮಾಂತರ ಪ್ರದೇಶದ ಎಲ್ಲ ಹಳ್ಳಿಗಳು ಗೊತ್ತಿರ್ತಕ್ಕಂಥವ್ರು, ಜನ ಗೊತ್ತಿರ್ತಕ್ಕಂಥವ್ರು. 3 ಬಾರಿ ಅವ್ರಿಗೆ ಆಶೀರ್ವಾದ ಮಾಡಿದಿರಿ, ಮಾಡಿದಿರಿ ಅಲ್ವಾ? ಇವತ್ತು karnataka ಕ್ಕೆ ಅನ್ಯಾಯ ಆದಾಗ DK Suresh ಒಬ್ರನ್ನ ಬಿಟ್ರೆ ಬೇರೆ ಯಾರಾದರೂ ಬಾಯಿ ಬಿಟ್ರ? ಬಿಜೆಪಿಯವರು ಯಾರಾದರೂ ಬಾಯಿ ಬಿಟ್ರ? ಸುಮಲತಾ ಬಾಯಿ ಬಿಟ್ರ? ಪ್ರಜ್ವಲ್ ರೇವಣ್ಣ ಬಾಯಿ ಬಿಟ್ರ? ಯಾಕಂದ್ರೆ ಅವ್ರಿಗೆ ಧೈರ್ಯನೇ ಇಲ್ಲ. ನರೇಂದ್ರ ಮೋದಿ ಅವ್ರು ಕಂಡ್ರೆ ಗಡಗಡ ಗಡಗಡ ಅಂತ ಎದುರ್ತಾರೆ. ಏನಾರ ಅನ್ಯಾಯ ಆಗ್ಲಿ karnataka ಕ್ಕೆ, ಕನ್ನಡಿಗರಿಗೆ ಏನಾರ ಅನ್ಯಾಯ ಆಗ್ಲಿ, ನಾವು ಬಿಜೆಪಿಯವರು ಏನ್ ಹೇಳ್ತಾರೆ, ನಮ್ಮ ಕಡೆ ಕೋಲೆ ಬಸವ ಅಂತ ಇರ್ತದೆ, ಇಲ್ಲೂ ಇರಬೇಕು ಕೋಲೆ ಬಸವ. Bengaluru ಇನವರು ಇಲ್ಲಿರೋದಿಲ್ಲ, ಹಳ್ಳಿಗಳಲ್ಲೆಲ್ಲ ಇರ್ತದೆ ಕೋಲೆ ಬಸವ ಅಂತ. ಮದುವೆ ಆಯ್ತೀಯ ಕೋಲೆ ಬಸವ? ಆಗ್ತೀನಿ, ತಲೆ ಅಳ್ಳಾಡಿಸೋದು, ಹಿಂಗೆ ಕುಣಿಸೋದು. ಮದುವೆ ಆಗಲ್ವಾ? ಆಗಲ್ಲ ಆಗಲ್ಲ ಅಂತ. ಆ ಥರ ಬಿಜೆಪಿಯವರು ನರೇಂದ್ರ ಮೋದಿಯವರು ಏನು ಹೇಳ್ತಾರೆ ಅದನ್ನೇ ಮಾಡೋದು. ನೀವು ಕನ್ನಡಿಗರಿಗೆಲ್ಲ ಅನ್ಯಾಯ ಆಗಲಿ, karnataka ಕ್ಕೆಲ್ಲ ಅನ್ಯಾಯ ಆಗಲಿ, ಇದನ್ನ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ನಾವು ಇಷ್ಟೆಲ್ಲ ಬೆಲೆ ಏರಿಕೆ ಆದ್ಮೇಲೆ ಜನರಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೋಸ್ಕರ, ಅವರ ಜೀವನ ಸುಧಾರಣೆ ಆಗಲಿ ಅನ್ನೋ ಕಾರಣಕ್ಕೋಸ್ಕರ 5 ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದು. ನಾನು, DK Shivakumar ಅವರು ಅಧ್ಯಕ್ಷರಾಗಿ, ನಾನು ವಿರೋಧ ಪಕ್ಷದ ನಾಯಕನಾಗಿ ಚೆಕ್ ಸೈನ್ ಮಾಡಿದ್ದು, ಗ್ಯಾರಂಟಿ ಚೆಕ್ಗೆ ಸೈನ್ ಮಾಡಿದ್ದು. ನಾವು ಅಧಿಕಾರಕ್ಕೆ ಬಂದ್ರೆ ಬಂದ ತಕ್ಷಣನೇ ಇವನ್ನ ಜಾರಿ ಮಾಡ್ತೀವಿ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದು. ಈಗ ಜಾರಿ ಆಗಿದವೋ ಇಲ್ಲ? ಜಾರಿ ಆಗಿದಾವಲ್ಲ? ಶಕ್ತಿ ಯೋಜನೆ, ಎಲ್ಲ ಹೆಣ್ಮಕ್ಳು ಫ್ರೀಯಾಗಿ ಸರ್ಕಾರಿ ಬಸ್ಗಳಲ್ಲಿ ಪ್ರಯಾಣ ಮಾಡಬಹುದು, ಯಾರು ಕೂಡ ಟಿಕೆಟ್ ತಗೊಳಗಿಲ್ಲ. ಹಿಂದೆ ಯಾವಲಾರು ಇತ್ತ ತರ? ಗೃಹ ಜ್ಯೋತಿ, ಗೃಹ ಜ್ಯೋತಿ ಸುಮಾರು 100ಕ್ಕೆ 90% ಬಡವರು, ಮಧ್ಯಮ ವರ್ಗದವರು 200 ಯೂನಿಟ್ವರೆಗೆ ಯಾರು ಕೂಡ ಬಿಲ್ ಕಟ್ಟಬೇಕಾಗಿಲ್ಲ. ಆ ದುಡ್ಡೆಲ್ಲ ಉಳಿತಾಯ ಆಗ್ತಾ ಇದೆಯಲ್ಲ. ಆಮೇಲೆ ಗೃಹಲಕ್ಷ್ಮಿ, ಮನೆ ಯಜಮಾನಿಗೆ ತಿಂಗಳಿಗೆ 2,000 ರೂಪಾಯಿ ಕೊಡ್ತಕ್ಕಂಥ ಯೋಜನೆಯನ್ನ ಜಾರಿಗೆ ತಂದಿದ್ದೀವಿ. ವರ್ಷಕ್ಕೆ 24,000 ರೂಪಾಯಿ ಸಿಗ್ತಾ ಇದೆ. 1 ಕೋಟಿ 18 ಲಕ್ಷ ಮಹಿಳೆಯರು ಇದರ ಅನುಕೂಲವನ್ನ ಪಡೀತಾ ಇದ್ದಾರೆ. ಆಮೇಲೆ ಅನ್ನಭಾಗ್ಯ, ಕೇಂದ್ರ ಸರ್ಕಾರದವರು ಅಕ್ಕಿ ಕೊಡದೇ ಹೋದ್ರೂ ಕೂಡ ನಾವು ಅದನ್ನ ಇಂಪ್ಲಿಮೆಂಟ್ ಮಾಡಲೇಬೇಕು, ಮಾತು ಕೊಟ್ಟಿದ್ದೇವೆ ಅಂತೇಳಿ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡಿ ಪ್ರತಿಯೊಬ್ಬರಿಗೆ ತಿಂಗಳಿಗೆ 170 ರೂಪಾಯಿ ದುಡ್ಡು ಕೊಡ್ತಾ ಇದೀವೋ ಇಲ್ಲ? 170 ರೂಪಾಯಿ. ಯುವ ನಿಧಿ, ಯುವ ನಿಧಿ ಯಾರು 22, 23ರಲ್ಲಿ ಪಾಸಾಗಿ ಕೆಲಸ ಸಿಕ್ಕಿರಲ್ಲ ಅಂತ ನಿರುದ್ಯೋಗಿ ಪದವೀಧರರಿಗೆ 2 ವರ್ಷದವರೆಗೆ 3,000 ರೂಪಾಯಿ ತಿಂಗಳಿಗೆ ಕೊಡ್ತಾ ಇದ್ದೀವಿ. ಡಿಪ್ಲೊಮಾ ಹೋಲ್ಡರ್ಸ್ಗೆ 1,500 ರೂಪಾಯಿ ಕೊಡ್ತಾ ಇದ್ದೀವಿ. ಇದನ್ನ ಜನವರಿ ತಿಂಗಳಿಂದ ಜಾರಿ ಕೊಟ್ಟಿದ್ದೀವಿ. 5 ಗ್ಯಾರಂಟಿಗಳನ್ನು ಕೂಡ ಜಾರಿ ಕೊಟ್ಟಿದ್ದೀವಿ. ಈಗ ನುಡಿದಂತೆ ನಡೆದಿದ್ದೀವೋ ಇಲ್ಲ? ನುಡಿದಂತೆ ನಡೆದಿದ್ದೀವಿ. ಮತ್ತೆ ನಮಗೆ ನಿಮ್ಮ ಆಶೀರ್ವಾದ ಕೇಳ್ತಕ್ಕಂಥ ಹಕ್ಕಿದೆಯೇ ಇಲ್ಲ? ಇದೆಯಲ್ಲ? ಇದ್ಮೇಲೆ ಈ ಸಾರಿ ಮತ್ತೊಮ್ಮೆ ಲೋಕಸಭೆಗೆ ಅವ್ರನ್ನ ಕಳಿಸ್ಕೊಡಿ. ಕಳಿಸ್ತೀರಿ ಅಲ್ವಾ?
ಸಮಯ ಆಗಿರೋದ್ರಿಂದ ನಿಲ್ಲಿಸ್ಬಿಡ್ತೀನಿ ಭಾಷಣನ ನಿಮ್ಮೆಲ್ಲ. ಅದೇ ಬಿಜೆಪಿಯವರು 2018.